ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೇಯಾ ಸುಳ್ಯ. ಮತ್ತೊಮ್ಮೆ ಮಗದೊಮ್ಮೆ ಪ್ರತಿಭೆಗಳ ಕಲಾ ಜರ್ನಿಯನ್ನ ಹೊಂದಿರುವಂತಹ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಅದುವೇ ಪ್ರತಿಭಾ ಚುಕಿಗಳು ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಪ್ರತಿ ವಾರದಂತೆ ಇಂದು ಕೂಡ ಅದ್ಭುತವಾದಂತಹ ಕಲಾ ಜರ್ನಿಯ ಜೊತೆ ನಾವು ನಿಮ್ಮ ಮುಂದೆ ಬಂದಿದ್ದೇವೆ. ಸೊ ಇವತ್ತು ನಮ್ಮ ಜೊತೆ ಇರುವಂತಹ ಪ್ರತಿಭೆ ಬಂದು ಅದು ರಿಷಿತಾ ರೈ ಅವರು. ಇವರು ಡ್ಯಾನ್ಸಿಗೂ ಸೈ, ಹಾಡಿಗೂ ಸೈ ಹಾಗೂ ಕರಾಟೆಯಲ್ಲೂ ಕೂಡ ಅದೆಷ್ಟೋ ಸಾಧನೆಯನ್ನ ಮಾಡಿದಂತಹ ಪ್ರತಿಭೆ ಅಂತಾನೆ ಹೇಳ್ಬೋದು. ಸೊ ಇವರ ಬಗ್ಗೆ ನಾನು ಹೆಚ್ಚೇನು ಹೇಳಲಿಕ್ಕೆ ಹೋಗೋದಿಲ್ಲ. ಸೊ ಇವರ ಕಲಾ ಜರ್ನಿ ಹೇಗಿದೆ, ಎಷ್ಟೆಲ್ಲ ಸಾಧನೆಯನ್ನ ಮಾಡಿದ್ದಾರೆ, ಇನ್ ಮುಂದೆ ಏನಾಗಬೇಕು ಅಂತ ಇದ್ದಾರೆ, ಎಲ್ಲವನ್ನೂ ಕೂಡ ರಿಷಿತಾ ಅವ್ರ ಜೊತೆನೆ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಎಸ್, ನಮಸ್ತೆ ರಿಷಿತಾ ಅವರೇ, ಹೇಗಿದ್ದೀರಾ?
ನಮಸ್ತೆ. ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ?
ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಆ್ಯಂಡ್ ಇವತ್ತು ನಿಮ್ಮ ಕಲಾ ಜರ್ನಿಯನ್ನ ತಿಳ್ಕೊಳ್ಳಿಕ್ಕೆ ನಮ್ಮ ಎಲ್ಲ ಒಂದು ವೀಕ್ಷಕರು ಕೂಡ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಆದ್ರಿಂದ ಶುರು ಮಾಡೋಣ.
ಹಾಂ,
ಎಸ್, ಮೊಟ್ಟ ಮೊದಲನೇದಾಗಿ ರಿಷಿತಾ ಅವರು ಎಷ್ಟನೇ ತರಗತಿಯಲ್ಲಿ ಕಲಿತಾ ಇದ್ದೀರಾ ಹಾಗೂ ನಿಮ್ಮ ಶಾಲೆಯ ಹೆಸರನ್ನು ವೀಕ್ಷಕರಿಗಾಗಿ ತಿಳಿಸಿ.
ನಾನು ಇನ್ ಇನ್ನು ಏಳನೇ ತರಗತಿಯಲ್ಲಿ ಓದಲಿರುತ್ತೇನೆ. ಮತ್ತು ನನ್ನ ಶಾಲೆಯ ಹೆಸರು ದಿಗಂಬರ ಜೈನ್ ಆಂಗ್ಲ ಮಾಧ್ಯಮ ಶಾಲೆ.
ಎಸ್, ಹಾಗಾದ್ರೆ ನೀವು ಸಿಕ್ಸ್ತ್ ಅನ್ನ ಕಂಪ್ಲೀಟ್ ಮಾಡಿ ಇನ್ನು ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಹೋಗ್ತಾ ಇದ್ದೀರಾ ಅಲ್ವಾ?
ಹೌದು. ಹಾಂ,
ಓಕೆ, ಯಾವುದೆಲ್ಲ ಕಲೆಗಳನ್ನ ನಿಮ್ಮಲ್ಲಿ ನೀವು ತೊಡಗಿಸಿಕೊಂಡಿದ್ದೀರಾ? ಇಷ್ಟೊತ್ತು ಹೇಳಿದೆ ಡ್ಯಾನ್ಸ್, ಸಾಂಗ್, ಕರಾಟೆ ಅಂತ, ಯಾವುದಾದ್ರೂ ಬಿಟ್ಟು ಹೋಗಿದ್ರೆ, ಯಾಕಂದ್ರೆ ನೀವು ಬಹುಮುಖ ಪ್ರತಿಭೆ ಅಲ್ವಾ, ಆದ್ರಿಂದ ಯಾವುದೆಲ್ಲ ಕಲೆಯಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಂಡಿದ್ದೀರಾ ಅಂತ ವೀಕ್ಷಕರಿಗಾಗಿ ತಿಳಿಸಿ.
ನಾನು ಡ್ಯಾನ್ಸ್, ಕರಾಟೆ, ಅಬಕಾಸ್ ಮತ್ತು ಸಂಗೀತ, ಭರತನಾಟ್ಯ.
ಓ, ಇಷ್ಟೆಲ್ಲ ಕಲೆನ ನಿಮ್ಮನ್ನ ನೀವು ತೊಡಗಿಸ್ಕೊಂಡಿದ್ದೀರಾ.
ಹೌದು.
ಸೊ ನೀವೇನೋ ಸಾಧನೆಯನ್ನ ಮಾಡಬೇಕು, ಇಷ್ಟೆಲ್ಲ ಕಲೆಯನ್ನ ನೀವು ತೊಡಗಿಸ್ಕೊಂಡಿರ್ಬೇಕು ಅಂತ ಹೇಳಿದ್ರೆ ಅದರೆಲ್ಲದರ ಹಿಂದೆ ಗುರುಗಳಿರ್ತಾರಲ್ವಾ? ಸೊ ಆದ್ರಿಂದ ನಿಮ್ಮ ಒಂದು ಕ್ಲಾಸ್ಗಳ ಹೆಸರು ಅಥವಾ ಗುರುಗಳ ಹೆಸರನ್ನ ಈ ಒಂದು ಸಂದರ್ಭದಲ್ಲಿ ತಿಳಿಸಿ.
ಹೌದು. ಕರಾಟೆಯಲ್ಲಿ ಸಫ್ರಾಜ್ ಸರ್ ಅಂತ, ಸಂಗೀತ ಮತ್ತು ಭರತನಾಟ್ಯದಲ್ಲಿ ಒಬ್ಬರೇ ಟೀಚರ್ ಅಂದರೆ ಸುಮನ ಮ್ಯಾಮ್, ಮತ್ತು ಅಬಕಾಸಲ್ಲಿ ಅಶ್ವಿನಿ ಮ್ಯಾಮ್ ಅಂತ.
ಓಕೆ ಓಕೆ
ಇಷ್ಟೆಲ್ಲ ನನ್ನ ಗುರುಗಳ ಹೆಸರು.
ಓಕೆ, ಹಾಗಾದ್ರೆ ನೀವೀಗ ಇನ್ನೂ ಸೆವೆಂತ್ ಸ್ಟ್ಯಾಂಡರ್ಡನ್ನು ಕಲೀಲಿಕ್ಕೆ ಹೋಗ್ತಾ ಇದ್ದೀರಾ.
ಹೌದು.
ಹಾಗಾದ್ರೆ ನಿಮಗೆ ಈ ಒಂದು ಕಲಾ ಜರ್ನಿಯಲ್ಲಿ ಇಷ್ಟೆಲ್ಲ ಸಾಧನೆಯನ್ನ ಮಾಡಬೇಕು, ಎಷ್ಟೋ ಕಡೆಗಳಲ್ಲಿ ಪ್ರೋಗ್ರಾಮ್ಸ್ಗಳನ್ನು ಕೊಡಬೇಕು ಅಂತ ಹೇಳಿದರೆ ಫಸ್ಟ್ ಆಫ್ ಆಲ್ ನಿಮಗೆ ಸ್ಕೂಲಲ್ಲಿ ತುಂಬ ಸಪೋರ್ಟ್ ಬೇಕಾಗ್ತದೆ. ಯಾಕೆ ಅಂತ ಹೇಳಿದರೆ ರಜೆಯಲ್ಲೇ ಪ್ರೋಗ್ರಾಮ್ಗಳು ಸಿಗ್ತದೆ ಅಂತ ಹೇಳುವಂತಹ ಕನ್ಫರ್ಮೇಷನ್ ನಮಗೆ ಇರೋದಿಲ್ಲ. ಆ್ಯಂಡ್ ಮಿಡಲ್ ಮಿಡಲಲ್ಲೆಲ್ಲ ನಮಗೆ ಪ್ರೋಗ್ರಾಮ್ಗಳು ಸಿಗ್ತಾ ಇರ್ತದೆ ಅಲ್ವಾ?
ಹೌದು.
ಸೊ ಹಾಗಾದರೆ ನೀವು ಆ ಸಂದರ್ಭದಲ್ಲಿ ಸ್ಕೂಲಲ್ಲಿ ಹೇಗೆ ನಿಮಗೆ ಸಪೋರ್ಟ್ ಮಾಡ್ತಾರೆ, ಪ್ರೋಗ್ರಾಮ್ಗೆಲ್ಲ ಹೋಗ್ಲಿಕ್ಕೆ ಬಿಡ್ತಾರಾ?
ಹೌದು, ನನಗೆ ಸ್ಕೂಲಲ್ಲಿ ಅಂದರೆ ಪರ್ಮಿಷನ್ ಕೊಡ್ತಾರೆ ಅಂದರೆ ಹೋಗಲಿಕ್ಕೆ. ಅದಕ್ಕೆ ಸಪೋರ್ಟಿವ್ ಅಂದರೆ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಮಾಡ್ತಾರೆ.
ತುಂಬ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ.
ಹೌದು. ಹೌದು.
ಹಾಗಾದರೆ ನಿಮಗೊಂದು ತುಂಬ ಫೇವ್ರೆಟ್ ಟೀಚರ್ ಇವರು, ಯಾಕೆಂತ ಹೇಳಿದರೆ ಎಜುಕೇಷನ್ನ ಜೊತೆಗೆ ಈ ಎಕ್ಸ್ಟ್ರಾ ಕಲ್ಚರಲ್ ಆ್ಯಕ್ಟಿವಿಟೀಸ್ಗೂ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಸ್ವಲ್ಪ ಗೊತ್ತಾಯ್ತಲ್ಲ, ಒಂದು ಫೇವ್ರೆಟ್ ಅಂತ ಇರ್ತದಲ್ಲ ನಮಗೆ. ಸೊ ಅದರಿಂದ ಆ ಒಂದು ಹೆಸರನ್ನ ಯಾರಿಗೆ ನೀವು ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ನನ್ನ ಫೇವ್ರೆಟ್ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಿ?
ನನಗೆ ಸುಪ್ರಿಯಾ ಮ್ಯಾಮ್ ಅಂದರೆ ತುಂಬ ಇಷ್ಟ.
ಸುಪ್ರಿಯಾ ಮ್ಯಾಮ್. ಯಾಕೆ ಮಾರ್ಕ್ ಮೇಲೆ ಜಾಸ್ತಿ ಕೊಡ್ತಾರಾ?
ಇಲ್ಲ ಅಂದರೆ ಅವರು ಎಜುಕೇಷನಲ್ಲಿ ಸಹ ಸಹಿ, ಕಲ್ಚರ್ ಪ್ರೋಗ್ರಾಮ್ಸಲ್ಲೂ ಸಹಿ.
ಹಾಂ, ಓಕೆ ಓಕೆ. ಈಗ ನಿಮಗೆಲ್ಲ ಪ್ರತಿಭಾ ಕಾರಂಜಿ ಅದಕ್ಕೆಲ್ಲ ತುಂಬ ಸಪೋರ್ಟ್ ಮಾಡ್ತಾರಲ್ವಾ ಸ್ಕೂಲಿಂದ?
ಹಾಂ, ಸಪೋರ್ಟ್ ಮಾಡ್ತಾರೆ.
ಓಕೆ,
ಅಂದರೆ ಅವರು ಎಜುಕೇಷನ್ ಜೊತೆಗೆ ಆ್ಯಕ್ಟಿವಿಟೀಸ್ ಕೂಡ ಮಾಡ್ತಾರೆ.
ಕೂಡ ಅದಕ್ಕೆಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ.
ಹಾಂ
ಅಂದರೆ ನಿಮ್ಮ ಸ್ಕೂಲಲ್ಲಿ ನಿಮಗೆ ಈ ಒಂದು ಎಜುಕೇಷನ್ನ ಜೊತೆ ಜೊತೆಗೆ ಇದನ್ನು ಕೂಡ ನೀವು ಬ್ಯಾಲೆನ್ಸ್ ಮಾಡ್ತಾ ಇರ್ತೀರಾ ಅಂತ.
ಹಾಂ ಹೌದು.
ಓಕೆ, ಹಾಗಾದರೆ ಎಲ್ಲರಿಗೂ ಕೂಡ ಬರುವಂತಹ ಒಂದು ಪ್ರಶ್ನೆ ಏನು ಅಂತ ಹೇಳಿದರೆ, ನೀವೆಲ್ಲರೂ ಕೂಡ ಪ್ರತಿಭೆಗಳು ಎಷ್ಟೋ ದಿವಸಗಳ ಕಾಲ ಡ್ಯಾನ್ಸ್ ಕ್ಲಾಸ್ಗಳಿಗೆ ಹೋಗ್ತಾ ಇರ್ತೀರಾ, ಪ್ರೋಗ್ರಾಮ್ಸ್ಗಳನ್ನು ಅಟೆಂಡ್ ಮಾಡ್ತಾ ಇರ್ತೀರಾ. ಆದ್ರಿಂದ ನಿಮ್ಮ ಡೈಲಿ ರುಟೀನ್ ಏನು? ಅಂದರೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಏಳ್ತೀರಾ? ಒಂದು ಡೈಲಿ ರುಟೀನ್ನ ಬಗ್ಗೆ ನಮ್ಗೆ ತಿಳಿಸ್ಬೋದಾ?
ಡೈಲಿ ರೂಟೀನ್ ಅಂದರೆ ನಾನು ಬೆಳಗ್ಗೆ ಬೇಗ ಏಳೋದಿಲ್ಲ. ಅಂದರೆ ಶಾಲೆ ಇದ್ದರೆ ಏಳು ಗಂಟೆಗೆ ಏಳ್ತೀನಿ.
ಓ ಹೇಳ್ತೀರಾ? ಓಕೆ.
ಮತ್ತು ನಾನು ಎಲ್ಲ ನನ್ನ ಮಾರ್ನಿಂಗ್ ರುಟೀನ್ ಅಂದರೆ ಬ್ರಷ್ ಮಾಡ್ತೀನಿ, ಸ್ನಾನ ಮಾಡ್ತೀನಿ, ಮತ್ತು ದೇವರಿಗೆ ಕೈ ಮುಗ್ತೀನಿ, ಮತ್ತು ಬ್ರೇಕ್ಫಾಸ್ಟ್ ಮಾಡ್ತೀನಿ, ಮತ್ತು ಶಾಲೆಗೆ ಹೋಗ್ತೀನಿ.
ಹ್ಞೂ ಓಕೆ. ಹ್ಞೂ
ಮತ್ತು ಅಲ್ಲಿಂದ ಮೂರುವರೆ ತನಕ ನಾನು ಅಲ್ಲಿ ಇರ್ತೇನೆ.
ಹ್ಞೂ
ಮತ್ತು ನಾಲ್ಕು ಹತ್ತಕ್ಕೆ ನಾನು ನನ್ನ ಮನೆಗೆ ಬರ್ತೇನೆ ಸ್ಕೂಲ್ ಬಸ್ಸಿಂದ.
ಹ್ಞೂ ಓಕೆ.
ಆದಮೇಲೆ ನಾನು ಸ್ನಾನ ಮಾಡ್ತೀನಿ.
ಹ್ಞೂ
ಸ್ನಾನ ಮಾಡಿ ಏನಾದರೂ ಒಂದು ಆ್ಯಕ್ಟಿವಿಟೀಸ್ ಮಾಡ್ತಿರ್ತೇನೆ.
ಹ್ಞೂ
ಆದಮೇಲೆ ಸ್ವಲ್ಪ ಟಿ ವಿ ಮೊಬೈಲೆಲ್ಲ ನೋಡ್ತೇನೆ. ಆದಮೇಲೆ ಅಮ್ಮನೊಟ್ಟಿಗೆ ಎಂತಾದರೂ ಒಂದು ಹೆಲ್ಪ್ ಮಾಡ್ತೇನೆ. ಆದಮೇಲೆ ಸ್ನಾ ಮತ್ತೆ ದೇವರಿಗೆ ಪ್ರಾರ್ಥನೆ ಮಾಡ್ತೇನೆ.
ಮತ್ತೆ ಮಲಗ್ತೀರಾ ಮತ್ತೆ ಮಲಗ್ತೀರಾ.
ಹಾಂ ಹಾಂ
ಓಕೆ, ಹಾಗಾದರೆ ಈ ಒಂದು ಕ್ಲಾಸಸ್ಗಳಿಗೆಲ್ಲ ಅಂದರೆ ಇಷ್ಟೆಲ್ಲ ಕಲ್ ಆ್ಯಕ್ಟಿವಿಟೀಸ್ಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರಾ.
ಹೌದು.
ಹಾಗಂತ ಹೇಳಿದರೆ ನೀವೆಲ್ಲ ಕ್ಲಾಸಸ್ಗಳನ್ನು ಯಾವ್ಯಾವ ಟೈಮಲ್ಲಿ ಅಟೆಂಡ್ ಮಾಡ್ತೀರಾ?
ಸಂಗೀತ ಮತ್ತು ಭರತನಾಟ್ಯಕ್ಕೆ ಸೇಮ್. ಅಂದರೆ ಸಂಗೀತಕ್ಕೆ ನಾಲ್ಕರಿಂದ ಐದು ಗಂಟೆ ಶನಿವಾರ ಮತ್ತು ಸಂಡೇ.
ಯಾವ ವಾರ? ಸಣ್ ಆ ಶನಿವಾರ ಮತ್ತು ಆದಿತ್ಯವಾರವನ್ನು ನಿಮ್ಮ ಈ ಒಂದು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ಗೆ ಅಳವಡಿಸ್ಕೊಂಡಿಟ್ಟಿರ್ತೀರಾ.
ಹಾಂ ಹೌದು.
ಓಕೆ ಓಕೆ, ಆ ಒಂದು ದಿವಸಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿರ್ತೀರಾ.
ಹಾಂ.
ಓಕೆ, ಹಾಗಾದರೆ ನೀವಿಷ್ಟೆಲ್ಲ ಸಾಧನೆಯನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ನಿಮ್ಮ ಮನೆಯವರು ಮುಖ್ಯವಾಗಿ ನಿಮಗೆಲ್ಲರೂ ಕೂಡ ಸಪೋರ್ಟಿಂಗ್ ಆಗಿರಬೇಕು. ಸ್ಕೂಲವರು ಹೇಗೂ ಇರ್ತಾರೆ ಆ್ಯಂಡ್ ಅದರೊಟ್ಟಿಗೆ ಮನೆಯವರು ನಿಮಗೆ ಸಪೋರ್ಟ್ ಮಾಡಿದರೆ ಮಾತ್ರ ಒಂದು ಪ್ರತಿಭೆ ವೇದಿಕೆಯ ಮೇಲೆ ಹೋಗಲಿಕ್ಕೆ ಸಾಧ್ಯ ಅಲ್ವಾ? ಸೊ ಆದ್ದರಿಂದ ಮನೆಯವರು ಅಂದರೆ ನಿಮ್ಮ ಫ್ಯಾಮಿಲಿಯ ಬಗ್ಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ತುಂಬ ಸಪೋರ್ಟ್ ಮಾಡ್ತಾರಾ ನಿಮಗೆ?
ಫ್ಯಾಮಿಲಿಯಲ್ಲಿ ಅಪ್ಪ ಅಮ್ಮ ಮತ್ತು ನನ್ನ ಅಜ್ಜಿ, ಇಬ್ಬರು ಅಜ್ಜಿ ಇದ್ದಾರೆ, ಅವರಿಬ್ಬರು, ಮತ್ತು ನನ್ನ ದೊಡ್ಡಮ್ಮನವರು, ಮತ್ತು ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರು ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹಾಂ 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 ಹ್ಞೂ
ನೀನು ಅಲ್ಲಿ ಹೋಗು ಇಲ್ಲಿ ಹೋಗು ಅಂದರೆ ಅಲ್ಲಿಗೆ ಹೋಗಿ ಪ್ರೈಸ್ ತಗೊಂಡು ಬಾ, ಪ್ರೈಸ್ ಅಂದರೆ ಅಲ್ಲಿ ಹೋಗಿ ನರ್ತನೆ ಮಾಡು, ಏನಾದರೂ ಮಾಡು ಅಂತ.
ಅಂದರೆ ಪಾರ್ಟಿಸಿಪೇಟ್ ಮಾಡು, ಪ್ರೈಸ್ ಬರುವಂಥದ್ದು ಇಲ್ವಾ ಅದು ನಮ್ಮ ಕೈಯಲ್ಲಿಲ್ಲ, ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ.
ಹಾಂ, ಹೌದು. ಹಾಂ,
ಓಕೆ, ಹಾಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಹಾಗೆ ಅಂತ ಹೇಳಿದರೆ ಅಪ್ಪ ಅಮ್ಮ ನಿಮಗೆ ಯಾವತ್ತೂ ತುಂಬ ಸಪೋರ್ಟ್ ಮಾಡ್ತಾರೆ, ಅದಂತೂ ನಾವು ಕಣ್ಣಾರೆ ನೋಡಿರ್ತೇವೆ.
ತುಂಬ.
ಯಾವುದೇ ಪ್ರೋಗ್ರಾಮಿಗೆ ಹೋದರೂ ಕೂಡ ತಂದೆ ತಾಯಿ ನಿಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಆದ್ರಿಂದ ಅವರಿಗೆ thanks ಹೇಳುವಂಥ ಟೈಮ್ ನಮಗೆ ಬರುವುದಿಲ್ಲ. ಮನೆಯಲ್ಲಿ ಕೂತ್ಕೊಂಡು ನಾವು thanks ಅಮ್ಮ ತುಂಬ ಸಪೋರ್ಟ್ ಮಾಡಿದ್ಯಾ, ಅಪ್ಪ ತುಂಬ ಸಪೋರ್ಟ್ ಮಾಡಿದ್ದೀರಾ ಅಂತ ನಾವು ಯಾವತ್ತೂ ಕೂಡ ಹೇಳೋದಿಲ್ಲ. ಆದರೆ ಇವತ್ತು ಒಂದು ಕ್ಷಣ ಬಂದಿದೆ, ಈ ಒಂದು ವಾಹಿನಿಯಲ್ಲಿ, ಈ ಒಂದು ಅಭಿಮತ ವಾಹಿನಿಯ ಈ ಒಂದು ಚೇರಲ್ಲಿ ಕುಳಿತು ನಿಮ್ಮ ಅಪ್ಪ ಅಮ್ಮನಿಗೆ ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ ಈ ಒಂದು ಸಂದರ್ಭದಲ್ಲಿ ಹೇಳ್ಬೋದು.
ನನಗೆ ಅಮ್ಮನಿಗೆ ತುಂಬ thanks ಹೇಳಬೇಕು. ಯಾಕಂದರೆ ನನಗೆ ಅಪ್ ಅಮ್ಮನ ಹೆಸರು ಪ್ರತಿಭಾ ಎಸ್ ರೈ, ಅಪ್ಪನ ಹೆಸರು ಶಿವರಾಜ್ ರೈ ಅಂತ.
ಅಮ್ಮನ ಹೆಸರು ತಿಳಿಸಿ. ಹಾಂ,
ನನಗೆ ಅಪ್ಪ ಇಲ್ಲ, ನನಗೆ ಅಮ್ಮ ಮಾತ್ರ.
ಹೌದಾ? ಓಕೆ, ಸಾರಿ. ಹಾಂ, ಓಕೆ.
ಅಮ್ಮ ತುಂಬ ಸಪೋರ್ಟ್ ಮಾಡ್ತಾರೆ.
ಅನ್
ಮತ್ತು ಎಲ್ಲ ಕಾರ್ಯಕ್ರಮಕ್ಕೆ ಹೋಗು, ಪಾರ್ಟಿಸಿಪೇಟ್ ಮಾಡು, ಪ್ರೈಸ್ ಸಿಕ್ಕದಿದ್ದರೂ ಸೇರಿಕೋ ಅಂದರೆ ಹೇಳ್ತಾರೆ.
ಹೌದು. ಹ್ಞೂ, ಅದೇ ಸಿಂಗಲ್ ಪೇರೆಂಟ್ ಆಗಿ ಒಂದು ಪ್ರತಿಭೆಯನ್ನು ಮೇಲೆ ತರಬೇಕು ಅಂತ ಹೇಳುವಂಥದ್ದು ಅದು ನಿಜವಾಗ್ಲೂ ಈಸಿಯ ಕೆಲಸ ಅಂತೂ ಅಲ್ವೇ ಅಲ್ಲ.
ಹೌದು,
ನಿಮಗೆ ತಂದೆಯೂ ಅವರೇ, ತಾಯಿಯೂ ಅವರೇ.
ಹೌದು,
ಆದ್ರಿಂದ ಅವರ ಕನಸನ್ನ ಈಡೇರಿಸುವಂತಹ ಒಂದು ಶಕ್ತಿ ಇರುವಂಥದ್ದು ಅದು ನಿಮ್ಮ ಕೈಯಲ್ಲಿ, ಅವರನ್ನ ಖುಷಿಯಾಗಿ ಇಡುವಂತಹ ಒಂದು ಶಕ್ತಿ ಇರುವಂಥದ್ದು ಅದು ನಿಮ್ಮ ಕೈಯಲ್ಲಿ. ಅದು ನೀವು ಸಕ್ಸಸ್ ಮಾಡ್ತೀರಾ ಅಂತ ಹೇಳಿ ನಮಗೆ ಹಾಗೂ ಎಲ್ಲ ವೀಕ್ಷಕರಿಗೂ ಕೂಡ ನಿಮ್ಮ ಮೇಲೆ ತುಂಬ ನಂಬಿಕೆ ಇದೆ. ಅಂದ್ರೆ ಆದ್ರಿಂದ ಫ್ಯೂಚರಿಗೂ ಕೂಡ ಆಲ್ the best ಅಂತ ಹೇಳ್ತಾ ಮುಂದೆ ಆ ನೀವೆಲ್ಲ ನಾವೆಲ್ಲ ನೋಡಿರ್ಬೋದು, ಈ ಒಂದು ಕೊರೋನಾ ಟೈಮ್ ಆಗಿರ್ಬೋದು ಅಥವಾ ಈ ಒಂದು ಮಳೆ ಬರುವಂತಹ ಸಂದರ್ಭದಲ್ಲಿ ಕಾಲೇಜ್ಗಳಿಗೆ, ಸ್ಕೂಲ್ಗಳಿಗೆಲ್ಲ ತುಂಬ ರಜೆ ಸಿಗ್ತಾ ಇತ್ತು.
thank you. ಹೌದು,
ನಮ್ಗೆ ಯಾವುದೇ ಮಕ್ಕಳಿಗೆ ಯಾವುದೇ ಕೆಲಸಗಳು ಇರ್ತಾ ಇರಲಿಲ್ಲ. ಕೊರೋನಾ ಟೈಮಲ್ಲಾದರೆ ಆ ಹೋಮ್ವರ್ಕ್ಗಳು ಸಿಗ್ತಾ ಇತ್ತು ಅಂತ ಹೇಳಿ ಮಳೆ ಸಂದರ್ಭದಲ್ಲೆಲ್ಲ ಯಾವುದೇ ಕ್ಲಾಸ್ಗಳು ಇರ್ತಾ ಇರಲಿಲ್ಲ.
ಹೌದು.
ಆದ್ರಿಂದ ಆ ಟೈಮಲ್ಲೆಲ್ಲ ನೀವು ಏನು ಮಾಡ್ತಾ ಇದ್ರಿ?
ನಾನು ಅಮ್ಮನ ಜೊತೆಗೆ ಹೆಲ್ಪ್ ಮಾಡ್ತಿದ್ದೆ. ಅಂದರೆ ಅವರು ಫಾರ್ಮ್ಗೆ ಫಾರ್ಮಲ್ಲಿ ಕೆಲಸ ಮಾಡ್ತಾರೆ.
ಹಾಂ, ಓಕೆ ಓಕೆ.
ಅದಕ್ಕೆ ನಾನು ಫಾರ್ಮಲ್ಲಿ ಕೆಲಸ ಎಲ್ಲ ಮಾಡ್ತೇನೆ.
ಹ್ಞೂ,
ಮತ್ತು ಏನಾದರೂ ಒಂದು ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತಾ ಇರ್ತೇನೆ. ಮತ್ತು ಅಮ್ಮನೊಟ್ಟಿಗೆ ಎಂತಾದರೂ ಒಂದು ಮಾತಾಡ್ತಾ ಇರ್ತೇನೆ.
ಅವ್ರಿಗೆ ಸ್ವಲ್ಪ ಕಿರಿಕಿರಿ ಮಾಡ್ತಾ ಚಿರಿಚಿರಿ ಮಾಡ್ತಾ ಇರ್ತೀರಾ ಅಲ್ವಾ?
ಹಾಂ, ಹೌದು,
ಓಕೆ. ಹಾಗಾದರೆ ನಿಮಗೆ ಯಾವ ಗೇಮ್ ಸ್ಪೋರ್ಟ್ಸಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡ್ತೀರಾ ಸ್ಕೂಲಲ್ಲಿ?
ಹೌದು.
ಯಾವ ಗೇಮ್ ಅಂದರೆ ತುಂಬ ಇಷ್ಟ? ಇಂಡೋರು ಆಗ್ಬೋದು, ಔಟ್ಡೋರ್ ಆಗ್ಬೋದು, ಯಾವ್ದು ನಿಮ್ಗೆ ತುಂಬ ಇಷ್ಟ?
ನನಗೆ ಲಗೋರಿ ಅಂದರೆ ತುಂಬ ಇಷ್ಟ.
ಲಗೋರಿ ಯಾಕೆ ತುಂಬ ಇಷ್ಟ?
ಅದರಲ್ಲಿ ಅಂದರೆ ನನಗೆ ಓಡೋದರಲ್ಲಿ ತುಂಬ ಇಷ್ಟ.
ಫ್ರೆಂಡ್ಸ್ ಒಂಥರ ಫ್ರೆಂಡ್ಸ್ ಕಿರ್ಚಿಕೊಂಡು ಓಡು ಓಡು ಓಡು.
ಮತ್ತು ತುಂಬ ಫ್ರೆಂಡ್ಸ್ ಇರ್ತಾರೆ. ಹಾಂ,
ಓಕೆ, ಹಾಗಾದರೆ ಲಗೋರಿ ಅಂದರೆ ನಿಮಗೆ ತುಂಬ ಇಷ್ಟ ಅಲ್ವಾ?
ಹೌದು,
ಹಾಗಾದರೆ ನೀವೊಂದು ಅದ್ಭುತವಾದಂತಹ ಸಿಂಗರ್ ಅಂತ ನಮಗೆಲ್ಲರಿಗೂ ಗೊತ್ತು. ಆದ್ದರಿಂದ ವೀಕ್ಷಕರಿಗಾಗಿ ಒಂದು ಸಾಂಗ್ ಯಾವುದಾದ್ರೂ ಹಾಡ್ಬೋದಾ?
ಹೌದು.
ಅರ್ಧ?
ಆಯಿತು.
ಓಕೆ ಓಕೆ.
ಹ್ಞೂ.
ಜಯತು ಜಯತು ಜಯ ವಿಠಲ, ನಿನ್ನ ನಾಮವು ಶಾಂತಿಧಾಮವು ಸೌಖ್ಯದ ರಾಮ. ಜಯತು ಜಯತು ಜಯ ವಿಠಲ, ನಿನ್ನ ನಾಮವು ಶಾಂತಿಧಾಮವು ಸೌಖ್ಯದ ರಾಮ. ಪಾವನಾಂಗ ಪಂಡರಿನಾಥ ಪಾದ ಸೇವೆ ಪುಣ್ಯವನೀತ, ಪಾವನಾಂಗ ಪಂಡರಿನಾಥ ಪಾದ ಸೇವೆ ಪುಣ್ಯವನೀತ, ಕರುಣಿಸಿ ಬಾರಯ್ಯ ದರ್ಶನ ತಾರಯ್ಯ, ಕರುಣಿಸಿ ಬಾರಯ್ಯ ದರ್ಶನ ತಾರಯ್ಯ, ನಿಯನ್ನ ಭಾಗ್ಯವಯ್ಯ ಪಾಂಡುರಂಗ ಪಾಂಡುರಂಗಯ್ಯ, ನಿಯನ್ನ ಭಾಗ್ಯವಯ್ಯ ಪಾಂಡುರಂಗ ಪಾಂಡುರಂಗಯ್ಯ.
Yes, thank you. ತುಂಬ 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 ಚೆನ್ನಾಗಿ ಸಾಂಗನ್ನು ಹಾಡ್ತೀರಾ. ಸೊ ಇನ್ನು ಮುಂದಕ್ಕೂ ಕೂಡ ಇನ್ನೂ ಕೂಡ ಅದ್ಭುತವಾದಂತಹ ವೇದಿಕೆಗಳು ನಿಮಗೆ ಒದಗಿ ಬರಲಿ ಅಂತ ಕೇಳ್ಕೊಳ್ತಾ, ಸೊ ಓಕೆ, ನೀವು ಈ ಒಂದು ಕಲಾ ಜರ್ನಿಗೆ ಎಷ್ಟು ಏಜಲ್ಲಿ ಪಾದಾರ್ಪಣೆ ಮಾಡಿದ್ರಿ? ಒಂದು ಈ ಸ್ಟೇಜ್ಗೆ ಫಸ್ಟ್ ನೀವು ಸ್ಟೇಜ್ಗೆ ಹತ್ತಿದ್ದು ಅಂತ ಹೇಳಿದ್ರೆ ಯಾವ ಏಜಲ್ಲಿ?
ನಾನು ಮೇ ಬಿ ಅಂದರೆ ನಾನು ವಾಯ್ಸ್ ಆಫ್ ಆರಾಧನಾ ಬಂದಾದಮೇಲೆ.
ವಾಯ್ಸ್ ಆಫ್ ಆರಾಧನಾ ಬಂದಾದ್ಮೇಲೆ.
ಹಾಂ,
ಹಾಗಾದ್ರೆ ನಮಗೆಲ್ಲರಿಗೂ ಕೂಡ ನಾನು ಮೊಟ್ಟ ಮೊದಲನೇದಾಗಿ ಹತ್ತಿದ ಸ್ಟೇಜ್ ಇದು, ನಾನು ಫಸ್ಟ್ ಪರ್ಫಾರ್ಮೆನ್ಸ್ ಮಾಡಿದ್ದು ಡಾನ್ಸ್ ಆಗಿರಲಿ ಸಾಂಗ್ ಆಗಿ ಇದು ಅಂತ ನನ್ನ ಅಮ್ಮ ಮನಸ್ಸಲ್ಲಿ ಇರ್ತೇ ಇರ್ತದೆ, ಅದು ಯಾವತ್ತೂ ಕೂಡ ಮರೀಲಿಕ್ಕೆ ಆಗುದಿಲ್ಲ.
ಹೌದು.
ಆದ್ರಿಂದ ನೀವು ಫಸ್ಟ್ ಸ್ಟೇಜ್ ಯಾವುದು, ಯಾವ ಜಾಗದಲ್ಲಿಂದ ನಿಮ್ಗೆ ನೆನಪಿದೆಯಾ?
ನಾನು ಸಿದ್ಧಕಟ್ಟೆಯಲ್ಲಿ ಮಾಡಿದ್ದೆ.
ಸಿದ್ಧಕಟ್ಟೆಯಲ್ಲಿ ಅದು ಫಸ್ಟ್ ಸ್ಟೇಜ್, ಅದು ನಿಮಗೆ ವಾಯ್ಸ್ ಆಫ್ ಆರಾಧನಾ ತಂಡ ಕೊಟ್ಟದ್ದು.
ಹಾಂ, ಹೌದು.
ಓಕೆ, ಹಾಗಾದ್ರೆ ಹಾಗೆ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ ಅದೆಷ್ಟೋ ಪ್ರತಿಭೆಗಳಿಗೆ ಆ ಅಂದ್ರೆ ಮರೆಯಲಿದ್ದಂತಹ ಪ್ರತಿಭೆಗಳನ್ನ ತೆರೆಗೆ ತಂದು ಅವರ ಪ್ರತಿಭೆ ಜಗಜ್ಜಾಹೀರಾತ ಆಗುವಲ್ಲಿ ಈಗ ಶ್ರಮ ಪಡ್ತಿರುವಂತಹ ಒಂದು ತಂಡ ಅಂತ ಹೇಳಿದ್ರೆ ಅದು ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ, ಹೌದಲ್ವಾ? ಸೊ ಹಾಗಾದ್ರೆ ಆ ನೀವೀಗ ಇಷ್ಟೆಲ್ಲ ಪ್ರತಿಭೆಗಳನ್ನ ನಿಮ್ಮಲ್ಲಿ ನೀವು ತೊಡಗಿಸಿಕೊಂಡಿದ್ದೀರಾ. ಆ್ಯಂಡ್ ಅಭಿಮತ ವಾಹಿನಿ, ಆ ಅಭಿಮತ ವಾಹಿನಿಗೆ ಇವತ್ತಲ್ಲ, ನೀವು ಅದೆಷ್ಟೋ ಪ್ರತಿಭಾ ಲೋಕ ಕಾರ್ಯಕ್ರಮದಲ್ಲೂ ಕೂಡ ಆ ನೃತ್ಯ ಪ್ರದರ್ಶನವನ್ನ ನೀಡ್ತಾ ಇದ್ದೀರಾ.
ಹೌದು. ಹಾಂ,
ಸೊ ಹಾಗಾದ್ರೆ ಅದೆಷ್ಟೋ ಕಾರ್ಯಕ್ರಮಗಳಿಗೆ ಹೋಗುವಾಗ ನಿಮಗೆ ಸ್ಟೇಜ್ ಫಿಯರ್ ಅಂತ ಹೇಳುವಂಥದ್ದು ಏನಾದ್ರೂ ಬಂದಿತ್ತಾ?
ಹೌದು, ಸ್ವಲ್ಪ ಸ್ವಲ್ಪ ನರ್ವಸ್ ಆಗಿತ್ತು. ಅಂದರೆ ಫಸ್ಟ್ ನಾನು ಸ್ಟೇಜಿಗೆ ಹೋಗುವಾಗ ತುಂಬ ನರ್ವಸ್ ಆಗಿತ್ತು. ಏನು ನಾನು ಸ್ಟೆಪ್ ಮರಿಸ್ತಾ ಮರಿತೇನೆ ನಾನು, ಹಾಗೆಲ್ಲ ತುಂಬ ನರ್ವಸ್ ಆಗಿದ್ದೆ.
ಮರಿತೀರಾ?
ಮತ್ತೆ ಮತ್ತೆ ಡ್ಯಾನ್ಸ್ ಮಾಡುವಾಗ ಸ್ವಲ್ಪ ಸ್ವಲ್ಪ ನರ್ವಸ್ ಆಗ್ತಿತ್ತು ಅದು.
ಕಾನ್ಫ್ ಕಾನ್ಫಿಡೆನ್ಸ್ ಬರ್ತಾ ಬಂತು ಸ್ವಲ್ಪ.
ಹಾಂ ಹಾಂ ಸ್ವಲ್ಪ ಸ್ವಲ್ಪ ಕಾನ್ಫಿಡೆಂಟ್ ಬಂತು.
ಓಕೆ,
ಆದರೆ ಮನಸ್ಸಿನ ಒಳಗೆ ಒಂದು ಸ್ವಲ್ಪ ನರ್ವಸ್ ಇತ್ತು.
ಅದು ಎಷ್ಟೇ ದೊಡ್ಡ ನಾವು ಪರ್ಫಾರ್ಮರ್ ಆದ್ರೂ ಕೂಡ ಮನೆಯಲ್ಲೂ ನಮಗೆ ಅಷ್ಟು ನರ್ವಸ್ ಇರೋದಿಲ್ಲ.
ಹೌದು.
ಬಟ್ ನೆಕ್ಸ್ಟ್ ನನ್ನ ಪರ್ಫಾರ್ಮೆನ್ಸ್ ಅಂತ ಹೇಳುವಾಗ ಬ್ಯಾಕ್ ಸ್ಟೇಜಲ್ಲಿ ಸ್ವಲ್ಪ ನಮಗೆ ಟೆನ್ಷನ್ ಆಗುತ್ತೆ. ಬಟ್ ನಮ್ಮ ಪರ್ಫಾರ್ಮೆನ್ಸ್ ಎಲ್ಲ ಆದಮೇಲೆ ಮುಂದೆ ಕೂತಿರುವಂತಹ ಕಲಾಭಿಮಾನಿಗಳ ಚಪ್ಪಾಳೆಯನ್ನ ಕೇಳುವಾಗ ಅದೆಲ್ಲ ಟೆನ್ಷನ್ಗಳು ಮಾಯವಾಗಿ ಹೋಗ್ತದೆ, ಹೌದಲ್ವಾ?
ಹೌದು. ಹೌದು. ಹೌದು.
ಸೊ ಹಾಗಾದ್ರೆ ಸ್ವಲ್ಪ ಸ್ವಲ್ಪ ಸ್ಟೇಜ್ ಫಿಯರ್ ಇತ್ತು, ಆದ್ರೆ ಈಗ ಏನೂ ಇಲ್ಲ, ಫುಲ್ ಕ್ಲಿಯರ್, ಫುಲ್ ಕಾನ್ಫಿಡೆನ್ಸ್ ಅಲ್ವಾ ನಿಮಗೆ?
ಹೌದು.
ಹೌದಲ್ವಾ?
ಹಾಂ.
ಶೋರ್ ಅಲ್ಲ? ಓಕೆ, ಹಾಗಾದ್ರೆ ಇವತ್ತು ನೀವು ಎಷ್ಟೋ ಕಡೆಗಳಲ್ಲಿ ಕಾರ್ಯಕ್ರಮವನ್ನ ನೀಡ್ತಾ ಬಂದಿದ್ದೀರಾ ಆ್ಯಂಡ್ ಎಷ್ಟೋ ಜನ ನಿಮ್ಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ ಬೆನ್ನೆಲುಬಾಗಿ. ಅಂದ್ರೆ ಅದೆಷ್ಟೋ ಜನ ಮುಂದೆ ಬಂದು ತೋರಿಸ್ಕೊಳ್ಳೋದಿಲ್ಲ, ನಾನು ಅವಳಿಗೆ ಸಪೋರ್ಟ್ ಮಾಡ್ತಾ ಇದ್ದೇನೆ, ನನ್ನಿಂದಾಗಿ ಹೋಗ್ತಾ ಇದ್ದಾರೆ ಹಂಗೆ ಹಿಂಗೆ ಅಂತ ಯಾರು ಹೇಳೋದಿಲ್ಲ.
ಹಾಂ.
ಅಂತ ಎಷ್ಟೋ ಜನ ನಿಮ್ಮ ಒಂದು ಜೀವನದಲ್ಲಿ ಇರ್ಬೋದು, ಅಂದ್ರೆ ಬ್ಯಾಕಲ್ಲಿ ನಿಂತ್ಕೊಂಡು ನಿಮ್ಗೆ ಸಪೋರ್ಟ್ ಮಾಡುವವರು. ಸೊ ಅವರ ಹೆಸರನ್ನ ನಾನು ಹೇಳಬೇಕು ಅಂತ ಇದ್ರೆ ಈ ಒಂದು ಸಂದರ್ಭದಲ್ಲಿ ಹೇಳ್ಬೋದು, ಕಲಾ ಪೋಷಕರಾಗಿ ಯಾರಾದ್ರೂ ಸಪೋರ್ಟಿವ್ ಆಗಿದ್ರೆ.
ನನಗೆ ನನ್ನ ನನ್ನ ಅಪ್ಪಂದು ಅಮ್ಮ ಇದ್ದಾರೆ.
ಅಜ್ಜಿ, ಆ ಹ್ಮ್ ಆ ಅದೇ ಪೋಷಕರಲ್ಲಿ, ಫ್ಯಾಮಿಲಿಯಲ್ಲಿ ಬೇರೆ ಯಾರು ಇಲ್ಲ.
ಹಾಂ, ಅಜ್ಜಿ ಮತ್ತು ನನ್ನ ಅಮ್ಮ ಅವರು. ಹಾಂ. ಇಲ್ಲ.
ಓಕೆ, ಅವರೇ ನಿಮ್ಗೆ ತುಂಬಾ ಸಪೋರ್ಟ್ ಮಾಡಿದಾರಲ್ವಾ?
ಹೌದು.
ಸೊ ಹಾಗಾದ್ರೆ ಅವರೆಲ್ಲರ ಕನಸನ್ನ ಈಡೇರಿಸುವಂತಹದ್ದು ಇರುವಂತಹದ್ದು ನಿಮ್ಮ ಕೈಯಲ್ಲಿ. ಯಾಕೆಂತ ಹೇಳಿದ್ರೆ ಒಬ್ರೊಬ್ರಿಗೆ ಫ್ಯಾಮಿಲಿಯಲ್ಲೂ ಸಪೋರ್ಟ್ ಸಿಗುದಿಲ್ಲ, ಅದೆಷ್ಟೋ ಪ್ರತಿಭೆಗಳನ್ನ ಅವ್ರು ಹೊಂದಿರ್ತಾರೆ, ಆದ್ರೆ ಅವರಿಗೆ ಒಂದು ಬೇಕಾಗಿರುವಂತಹ ಸ್ಟೇಜ್ ಸಿಗುದಿಲ್ಲ. ಒಂದೊಂದ್ ಕಡೆಯಲ್ಲಿ ಪೇರೆಂಟ್ಸ್ಗಳಿಗೆ ಆಸೆ ಇರ್ತದೆ, ಆದ್ರೆ ಮಕ್ಕಳು ಹೊರಡೋದಿಲ್ಲ. ಆದ್ರೆ ನಿಮಗೆ ಸ್ಕೂಲಲ್ಲೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ, ಫ್ಯಾಮಿಲಿಯಲ್ಲೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವು ಅನ್ಕೊಳ್ಬೇಕಾಗಿರುವಂಥದ್ದು ನಾನು ತುಂಬಾ ಲಕ್ಕಿ ಅಂತ. ಸೊ ಓಕೆ, ಮುಂದೆ ಕೂಡ ನಿಮ್ಗೆ ಇನ್ನಷ್ಟು ದೊಡ್ಡ ಸ್ಟೇಜಸ್ಗಳು ಸಿಗ್ಲಿ ಅಂತ ಹೇಳ್ತಾ, ಕೊನೆಗೆ ಇವತ್ತು ನೀವಿಷ್ಟೆಲ್ಲ ಬಂದು ಕೂತಿದ್ದೀರಾ ಅಂತ ಹೇಳಿದ್ರೆ ಅದೆಷ್ಟೋ ಕಾಂಪಿಟೇಷನ್ಗಳಿಗೆಲ್ಲ ನೀವು ಅಟೆಂಡ್ ಆಗಿರ್ತೀರಾ ಅಲ್ವಾ ಸಾಂಗಲ್ಲಿ.
ಹೌದು. ಹಾಂ.
ಸೊ ಆ ಒಂದು ಕಾಂಪಿಟೇಷನ್ಗಳ ಯಾವ್ದಾದ್ರು ಮೆಮೊರಿ ಇದ್ರೆ ಅಥವಾ ಫನ್ನಿ ಮೂಮೆಂಟ್ಸ್ ಅಲ್ಲಿ ಆಗಿದ್ರೆ ಅಥವಾ ಬೇಜಾರದ ಯಾವ್ದಾದ್ರೂ ಒಂದು ಸಂದರ್ಭಗಳಾಗಿದ್ರೆ ನೀವು ಹೇಳ್ಬೋದು ಈ ಸಂದರ್ಭದಲ್ಲಿ.
ನಾನು ಕರಾಟೆಗೆ ಸ್ಟೇಟ್ ಲೆವೆಲಲ್ಲಿ ನಾನು ಕನ್ನಡ ಭವನ್ಗೆ ಹೋಗಿದ್ದೆ.
ಓಕೆ
ಅಲ್ಲಿ ನನಗೆ ಅಂದರೆ ನಾನು ಫಸ್ಟಿಗೆ ಔಟ್ ಆದೆ.
ಓಕೆ, ಔಟ್ ಆದ್ರೆ
ಹಾಂ, ಆವಾಗ ನನಗೆ ತುಂಬ ಬೇಜಾರಾಯ್ತು. ಅಂದರೆ ನನಗೆ ಒಂದು ಮೆಡಲ್ ಸಿಗಲಿಲ್ಲ, ಹೋಗಿ ಬಂದೆ ಅಲ್ಲ.
ಹೌದು ಹೌದು.
ಆಗ ನನಗೆ ಹೇಳಿದರು, ಫೋರ್ತ್ ಬಂದರೂ ಪರವಾಗಿಲ್ಲ, ನಿನಗೆ ತರ್ಡ್ ಮೆಡಲ್ ಸಿಗ್ತದೆ ಅಂತ, ಇಬ್ಬರಿಗೆ ತರ್ಡ್ ಮೆಡಲ್ ಸಿಗ್ತದೆ ಅಂತೆ.
ಓಕೆ,
ಅಂದರೆ ಫಸ್ಟ್ ಸೆಕೆಂಡ್ ಒಬ್ಬೊಬ್ಬರಿಗೆ, ಸೆಕ್ ಇಬ್ರಿಬ್ರು ಇರ್ತಾರಲ್ಲ, ಅವರಿಗೆ third prize ಸಿಗ್ತದೆ.
ಹ್ಮ್ ಹ್ಮ್ okay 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 third prize. ಹಾಂ,
ಆಗ ನನಗೆ ಒಂದ್ಸಲ ಭಯನೂ ಆಯಿತು, ಅಂದರೆ ಬೇಸರ ಕೂಡ ಆಯಿತು, ಒಂದ್ಸಲ ಖುಷಿನೂ ಆಯಿತು.
ಸೊ ಒಂದು ಕಡೆಯಲ್ಲಿ ಖುಷಿಯೂ ಆಯಿತು. ಸೊ ಅದೊಂದು ನಿಮಗೆ ಕಾಂಪಿಟೇಷನ್.
ಹಾಂ.
ಅಂದರೆ ಸಾಂಗಲ್ಲಿ ಯಾವ್ದಾದ್ರು ಕಾಂಪಿಟೇಷನ್ಗಳನ್ನು ಅಟೆಂಡ್ ಮಾಡಿದ್ದೀರಾ?
ಇಲ್ಲ.
ಇಲ್ಲ, ಇನ್ನು ಮುಂದೆ ಪರ್ಫೆಕ್ಟ್ ಆದಮೇಲೆ ಎಲ್ಲ ಕಾಂಪಿಟೇಷನ್ಗಳಿಗೆ ಅಟೆಂಡ್ ಮಾಡ್ತೀರಾ ಅಲ್ವಾ?
ಹೌದು.
ಸೊ ಓಕೆ, ಹಾಗಾದರೆ ಇವತ್ತು ಈ ಒಂದು ವೇದಿಕೆಯಲ್ಲಿ ಅಂದರೆ ಈ ಒಂದು ಚೇರಲ್ಲಿ ಬಂದು ಕೂತಿದ್ದೀರಾ ಅಂತ ಹೇಳಿದರೆ ಅದಕ್ಕೆ ಮುಖ್ಯವಾದಂತಹ ಕಾರಣ ನಮ್ಮ ವಾಯ್ಸ್ ಆಫ್ ಆರಾಧನಾ ಸಂಸ್ಥೆ ಹಾಗೂ ಪದ್ಮಶ್ರೀ ಮೇಡಮ್ ಅವರು. ನಮ್ಮ ತಂಡದ ಬಗ್ಗೆ ಹಾಗೂ ಪದ್ಮಶ್ರೀ ಮೇಡಮ್ನ ಬಗ್ಗೆ ಏನಾದರೂ ಹೇಳಲಿಕ್ಕಿದ್ರೆ ಹೇಳ್ಬೋದು ಈ ಸಂದರ್ಭದಲ್ಲಿ.
ಪದ್ಮಶ್ರೀ ಮ್ಯಾಮ ಬಗ್ಗೆ ಹೇಳುವುದಾದರೆ ಅವ್ರು ತುಂಬ ಸಪೋರ್ಟಿವ್ ಮಾಡ್ತಾರೆ ಎಲ್ಲ ಇದಕ್ಕೆ, ಅಂದರೆ ಕಾರ್ಯಕ್ರಮಕ್ಕೆ ಬಾ ನೀನು, ನೀನು ಪಾರ್ಟಿಸಿಪೇಟ್ ಮಾಡು, ಅಂದರೆ ನಿನಗೆ ಸ ಹಾಂ ಹೌದು, ನೀನು ಕಾರ್ಯಕ್ರಮಕ್ಕೆ ಬರಬೇಕು, ನರ್ವಸ್ ಆಗಬಾರ್ದು ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಬರುದಿಲ್ಲ ಅಂತ ಹೇಳಿದ್ರು ಬಿಡುದಿಲ್ಲ. ಹಾ. ಎಸ್ ಎಸ್
ವಾಯ್ಸ್ ಆಫ್ ಆರಾಧನಾ ಕೂಡ ಹಾಗೇನೆ ತುಂಬ ಸಪೋರ್ಟ್ ಮಾಡ್ತಾರೆ.
ತಂಡ ಎಲ್ಲರೂ, ಎಲ್ಲ ಪೇರೆಂಟ್ಸ್ಗಳು.
ಹಾಂ, ತುಂಬ ಸಪೋರ್ಟ್ ಮಾಡ್ತಾರೆ.
ಎಸ್, ಅಂತ ಎಲ್ಲ ನಾವು ಯಾವುದೇ ಒಂದು ತಂಡವನ್ನು ನೋಡ್ಬೋದು, ಒಂದು ಪೇರೆಂಟ್ಸ್ಗಳಿಗೆ ಬೇರೆ ಮಕ್ಕಳನ್ನ ನೋಡಿದ್ರೆ ಹೊಟ್ಟೆ ಕಿಚ್ಚಾಗುವಂಥದ್ದು ಕೂಡ ನಾವು ನೋಡಿರ್ಬೋದು.
ಹೌದು.
ಆದರೆ ನಮ್ಮ ವಾಯ್ಸ್ ಆಫ್ ಆರಾಧನದಲ್ಲಿ ಎಲ್ಲರೂ ಕೂಡ ತನ್ನದೇ ಮಕ್ಕಳು ಅಂತ ಹೇಳುವಂತಹ ಒಂದು ಫೀಲಲ್ಲಿ ಪದ್ಮಶ್ರೀ ಮೇಡಮ್ ಅವ್ರು ನೋಡ್ತಾರೆ. ಹಾಗೆ ಪ್ರತಿಭೆಗಳ ಪೋಷಕರು ಕೂಡ ಎಲ್ಲರಿಗೂ ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರಲ್ವಾ.
ಹೌದು. ಹೌದು.
ಸೊ ಆದ್ರಿಂದ ಅವರಿಗೆ ಕೂಡ ನೀವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀರಾ. ಆ್ಯಂಡ್ ಪದ್ಮಶ್ರೀ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮವನ್ನ ಮಾಡಬೇಕು, ಕಾರ್ಯಕ್ರಮವನ್ನ ನೀಡಬೇಕು ನಿಮ್ಮ ಪ್ರತಿಭೆಗಳಿಗೆ. ಆ್ಯಂಡ್ ಈ ಒಂದು ಪ್ರತಿಭಾ ಚುಕ್ಕಿ ಆಗಿರ್ಬೋದು, ಪ್ರತಿಭಾ ಲೋಕ, ಇಂಥ ಎಲ್ಲ ಒಂದು ಕಾರ್ಯಕ್ರಮವನ್ನ ನೀಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾದಂತಹ ಕಾರಣ ಅದು ಅಭಿಮತ ಹಾಗೂ ಅಲ್ಲಿಯ ಸರ್ವ ಸದಸ್ಯರು. ಸೊ ಅವರ ಬಗ್ಗೆ ಏನ್ ಹೇಳಿಕೆ ಬರ್ ಹೇಳಿಕೆ ಇಷ್ಟಪಡ್ತೀರಾ ವಾಹಿನಿಯ ಬಗ್ಗೆ?
ವಾಹಿನಿಯ ಬಗ್ಗೆ ಹೇಳೋದಾದರೆ ಅವ್ರು ತುಂಬ ಸ ಅಂದರೆ ತುಂಬ ಕಾರ್ಯಕ್ರಮ ನೀಡ್ತಾರೆ.
ಎಸ್
ಅಂದರೆ ಇಲ್ಲಿ ತನಕ ಬರುವುದು ನಂಗೆ ತುಂಬ ಖುಷಿ.
ಎಸ್
ಈ ಮಟ್ಟದ ಕಾರ್ಯಕ್ರಮ ನನಗೆ ತುಂಬ ಖುಷಿ ಆಗ್ತುಂಟು.
ಹಾಂ,
ಅಂದರೆ ಈ ಮಟ್ಟದ ಕಾರ್ಯಕ್ರಮಕ್ಕೆ ನಾನು ಅನಿಸೇ ಇರಲಿಲ್ಲ.
ಅಂದ್ರೆ ಟಿ ಒಂದು ವಾಹಿನಿಯಲ್ಲಿ ಬರ್ತೀರಾ ಅಂತ.
ಹಾಂ, ಅನಿಸೇ ಇರಲಿಲ್ಲ.
ಎಸ್,
ಮತ್ತು ನನಗೆ ಅವರು ಸುರೇಂದ್ರ ಮಾವ ಮಾಮ ಅಂತ ಇದ್ದಾರೆ, ಅವರು ಹೇಳಿದರು ಈ ಒಂದು ತಂಡ ಉಂಟು, ನೀನು ಸೇರು.
ಸೊ ಎಸ್ ಓಕೆ,
ಹಾಂ, ಹಾಗೆ ತುಂಬ ಖುಷಿ ಆಯಿತು. ಮತ್ತು ಅಭಿಮತಕ್ಕೆ ಬಂದು ನಾನು ಅಂದರೆ ತುಂಬ ಖುಷಿ ಆಯಿತು ಬಂದು.
ಖುಷಿಯಾಗಿದೆ, ಯಾವುದೇ ಟೆನ್ಷನ್ಗಳು ಇಲ್ಲ.
ಹಾಂ, ಮತ್ತು ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೇನೆ.
ಆ ಓಕೆ, ಅವರಿಗೂ ಕೂಡ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೀರಲ್ಲ.
ಹೌದು.
ಓಕೆ ಓಕೆ ನಾನು ಹೇಳುವಂಥದ್ದು ಇಷ್ಟೇ, ಯಾವುದೋ ಒಂದು ತಂಡ ಯಾವುದೇ ಒಂದು ಪ್ರಾಫಿಟನ್ನು ಬಯಸದೆ, ಯಾವುದೇ ಒಂದು ಹಣದ ರೂಪದಲ್ಲಿ ಆಗಿರ್ಬೋದು, ಯಾವುದೇ ಒಂದು ಪ್ರಾಫಿಟನ್ನು ಬಯಸದೆ ಅದೆಷ್ಟೋ ಮಕ್ಕಳಿಗೆ ಉಚಿತವಾಗಿ ಕಾರ್ಯಕ್ರಮವನ್ನ ನೀಡ್ತಾ ಇದೆ. ಅದರ ಜೊತೆ ವಾಹಿನಿಯಲ್ಲಿ ಕೂತು ಮಾತನಾಡುವಂತಹ ಅವಕಾಶವನ್ನ ನೀಡ್ತಾ ಇದೆ ಅಂತ ಅಂತ ಹೇಳುವಂಥ ಒಂದು ಏಕೈಕ ತಂಡ ಅಂತ ಇದ್ರೆ ಅದು ವಾಯ್ಸ್ ಆಫ್ ಆರಾಧನಾ ತಂಡ ಮಾತ್ರ.
ಹೌದು.
ಅಷ್ಟೇ ಅಲ್ಲದೆ ತಿಂಗಳು ತಿಂಗಳು ಅನಾರೋಗ್ಯ ಪೀಡಿತರಿಗೂ ಕೂಡ ನಮ್ಮ ತಂಡದಲ್ಲಿ ಅದೆಷ್ಟೋ ಪೋಷಕರು ಸೇರಿ ಹಣ ಕಲೆಕ್ಟ್ ಮಾಡಿ ಅದನ್ನ ಎಷ್ಟೋ ಮನೆಗೆ ನೀಡಿ ಅವರ ಒಂದು ಆಶೀರ್ವಾದಕ್ಕೆ ಕಾರಣವಾದಂತಹ ಒಂದು ತಂಡ ಅಂತ ಹೇಳಿದ್ರು ಕೂಡ ಅದು ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ, ಹೌದಲ್ವಾ?
ಹೌದು.
ಸೊ ಕೊನೆಯದಾಗಿ ಇವತ್ತು ಇಷ್ಟು ಬಂದ್ರೆ ಎಲ್ಲ ನಿಮ್ಮ ಒಂದು ಕಲಾ ಜರ್ನಿಯನ್ನ ನಮ್ಮ ಜೊತೆ ನೀವು ತಿಳಿಸಿದ್ದೀರಾ. ಹಾಗೆ ಅಂತ ಹೇಳಿದ್ರೆ ಈ ಒಂದು ಕಾರ್ಯಕ್ರಮವನ್ನ ಅದೆಷ್ಟೋ ಜನ ಮಕ್ಕಳು ನೋಡ್ತಾ ಇರ್ಬೋದು ಅಥವಾ ಪೋಷಕರು ಕೂಡ ನೋಡ್ತಾ ಇರ್ಬೋದು.
ಹೌದು. ಹೌದು.
ಪ್ರತಿಭಾ ಚುಕ್ಕಿಯಲ್ಲಿ ಎಲ್ಲರ ಜೊತೆ ಕೇಳುವಂತಹ ಕೊನೆಯ ಒಂದು ಪ್ರಶ್ನೆ ಅಂತ ಹೇಳಿದ್ರೆ ನೀವು ಮಕ್ಕಳಿಗಾದ್ರೂ ಹೇಳ್ಬೋದು ಅಥವಾ ಪೋಷಕರಿಗಾದ್ರೂ ಯಾವ್ದಾದ್ರೂ ಒಂದು ಕಿವಿ ಮಾತನ್ನ ಹೇಳ್ಬೇಕು ಅಂತ ಹೇಳಿದ್ರೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ?
ಕಿವಿ ಮಾತಂದರೆ ಹೇಳೋದಾದರೆ ನಂಗೆ ನಾನೊಂದು ಒಬ್ಬಳು ಸಿಂಗಲ್ ಪ್ರೇ ಪೇರೆಂಟ್.
ಪೇರೆಂಟ್.
ಪೇರೆಂಟ್ಸ್
ಹಾಗಾಗಿ ನನಗೆ ಸಪೋರ್ಟಿವ್ ಅಂದರೆ ನನ್ನ ಅಮ್ಮನೇ.
ಹಾಂ
ಮತ್ತು ಅದಕ್ಕೆ ನಾವು ಮಕ್ಕಳು ಅದಕ್ಕೆ ಬೆಂಬಲ ಆಗಿರ್ಬೇಕು.
ಎಸ್
ಅಂದರೆ ಆ ಕಾರ್ಯಕ್ರಮಕ್ಕೆ ಹೋಗೋದಾದರೆ ನಾನು ರೆಡಿ, ಸಡನ್ನಾಗಿ ಎಂತಾದರೂ ಹೇಳಿದರೆ ನಾನು ರೆಡಿ ಅಂತ ಹೇಳಲಿಕ್ಕೆ ನಾವು ಹಾಗೆ ಇರಬೇಕು.
ಹ್ಞೂ
ಮಕ್ಕಳು ಯಾರೇ ಆಗಿರಲಿ, ಸಿಂಗಲ್ ಪೇರೆಂಟ್ ಆಗಲಿ, ಅಂದರೆ ಹಾಂ ಹಾಗೇ ಇರಲಿ, ಎಲ್ಲದಕ್ಕೂ ಸಿದ್ಧ ಇರಬೇಕಂತ ಹೇಳ್ತೇನೆ.
ಹಾಂ ಹ್ಞೂ ಅಥವಾ ಎಲ್ಲ ಪೇರೆಂಟ್ಸ್. ಓಕೆ, ರಿಷಿತಾ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆ ಒಂದು ಸಿಂಗಲ್ ಪೇರೆಂಟ್ ಚೈಲ್ಡ್ ಆಗಿರುವಂತಹ ಇವರು ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ, ಅಂದ್ರೆ ತಂದೆ ಇಲ್ಲದೆ ಇರುವಂತಹ ಒಂದು ಕೊರತೆಯನ್ನು ಮರೆತು ಕೂಡ ಅವರ ತಾಯಿಗಿರುವಂತಹ ಆಸೆಯನ್ನ ಈಡೇರಿಸುವಂತಹ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮಕ್ಕೆ ಯಾವುದೇ ಒಂದು ತುರ್ತು ಸಂದರ್ಭದಲ್ಲಿಯೂ ಕೂಡ ನೀವು ರೆಡಿ ಆಗ್ತೀರಾ. ಆದ್ರಿಂದ ಯಾರಿಗೆಲ್ಲ ಸಪೋರ್ಟ್ ಸಿಗ್ತದೆ ಅಂದ್ರೆ, ಮಕ್ಕಳು ಒಂದೊಂದು ಕಡೆ ನಾವು ನೋಡ್ಬೋದು, ಪೇರೆಂಟ್ಸ್ಗಳು ಪ್ಲೀಸ್ ಹೋಗು, ಕಾರ್ಯಕ್ರಮಗಳನ್ನು ನೀಡು, ನಿನ್ನಲ್ಲಿ ಟ್ಯಾಲೆಂಟ್ ಇದೆ ಅಂತ ಹೇಳಿದ್ರು ಅದೆಷ್ಟೋ ಜನಗಳು ಬರುವುದಿಲ್ಲ. ಆದ್ರೆ ಇವ್ರು ಹೇಳ್ತಿರುವಂಥದ್ದು ನಿಮಗೆ ಸಿಕ್ಕಿರುವಂತಹ ಅವಕಾಶವನ್ನ ನೀವು ಉಪಯೋಗಿಸಿಕೊಳ್ಳಿ ಅಂತ, ಹೌದಲ್ವಾ?
ಹೌದು,
ಎಸ್, ಇಷ್ಟು ಹೊತ್ತು ಇದ್ರಿ, ನಿಮ್ಮೆಲ್ಲ ಕಲಾ ಜರ್ನಿಯನ್ನ ನಮ್ಗೆ ತಿಳಿಸಿದ್ರಿ. ಆದ್ರಿಂದ ನಿಮ್ ನಾವೆಲ್ಲರೂ ಬಯಸುವಂಥದ್ದು ಒಂದೇ, ನಿಮ್ಮ ಈ ಒಂದು ಕಲಾ ಜರ್ನಿ ಇನ್ನೂ ಉನ್ನತವಾದಂತಹ ವೇದಿಕೆಗಳಿಗೆ ಹೋಗಿ ಹೆಮ್ಮರವಾಗಿ ಬೆಳೆದು ನಿಮ್ಮ ಹೆಸರು ಎಲ್ಲರಿಗೂ ತಿಳಿಯುವಂತೆ ಆಗ್ಲಿ ಅಂತ ಹೇಳುವಂಥದ್ದೇ ನಮ್ಮೆಲ್ಲರ ಆಸೆ. ಆದ್ರಿಂದ ನಿಮ್ಮ ಫ್ಯೂಚರ್ಗೆ ಆಲ್ the best ಅಂತ ಹೇಳ್ತಾ, ಕೊನೆಯದಾಗಿ ಫ್ಯೂಚರಲ್ಲಿ ಏನಾಗ್ಬೇಕು ಅಂತ ಆಸೆ ಇದೆ ರಿಷಿತಾ ಅವರಿಗೆ?
ನನಗೆ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗಬೇಕಂತ ಇಷ್ಟ.
ಓಕೆ, ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗ್ಬೇಕು ಅಂತ ಆಸೆ ಇದೆ ಅಲ್ವಾ? ಓಕೆ, ಆಗ ಇದನ್ನೆಲ್ಲ ನೀವು ಕಂಟಿನ್ಯೂ ಮಾಡ್ತೀರಾ?
ಹೌದು,
ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿ ಎಸ್ ಮಾಡ್ತೀರಾ?
ಮಾಡ್ತೇನೆ. ಹೌದು
ಓಕೆ, ಅದೊಂದು ಕಲಾವಿದನಿಗಿರುವಂತಹ ಆಸೆ ಅದು. ನಾನು ಯಾವುದೇ ಪ್ರೊಫೆಷನಿಗೆ ಹೋದ್ರೂ ಕೂಡ ನನ್ನ ಪ್ಯಾಷನನ್ನ ನಾನು ಯಾವತ್ತೂ ಬಿಡೋದಿಲ್ಲ ಅಂತ.
ಹೌದು,
ಓಕೆ, ನಿಮ್ಮ ಎಲ್ಲ ಕನಸುಗಳು ಕೂಡ ಈಡೇರ್ಲಿ ಅಂತ ಹೇಳ್ತಾ ನಮ್ಮ ಅಭಿಮತ ವಾಹಿನಿಯ ಪರವಾಗಿ ಹಾಗೂ ವಾಯ್ಸ್ ಆಫ್ ಆರಾಧನ ಪರವಾಗಿ ಹಾಗೂ ಶ್ರೇಯಾ ಸುಳ್ಯನ ಪರವಾಗಿ ಪ್ರೀತಿಪೂರ್ವಕ ಧನ್ಯವಾದಗಳು.
Thank you.
S, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಬಹುಮುಖ ಪ್ರತಿಭೆಯಾಗಿರುವಂತಹ ರಿಷಿತಾ ಇವರ ಕಲಾ ಜರ್ನಿ. ಇಂತಹದ್ದೇ ಅದ್ಭುತವಾದಂತಹ ಕಲಾ ಜರ್ನಿಯ ಜೊತೆ ನಾವು ಪ್ರತಿ ವಾರ ನಿಮ್ಮ ಮುಂದೆ ಬರ್ತಾ ಇರ್ತೇವೆ. ಆದ್ರಿಂದ ತಪ್ಪದೆ ವೀಕ್ಷಿಸ್ತಾ ಇರಿ. ಇದು ಅಭಿಮತ ಜನ ಮನದ ನಾಡಿ ಮಿಡಿತ.